ಹಬ್ಬ ಮಾಡೋದು ಯಾರವ್ವ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಹಾಲಯ ಪಕ್ಷ ಹಬ್ಬ, ನಮ್ಮ ಕಡೆ ಎಲ್ಲ ಮಳೆದಬ್ಬ ಅಂತ ಕರೀತಾರೆ. ಸೊ ಈ ಒಂದು ಹಬ್ಬದ ವಿಡಿಯೋನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮನೇಲೆಲ್ಲ ಅಮ್ಮನ ಮನೆಯಲ್ಲಿ ಮಹಾಲಯ ಪಕ್ಷ ಹಬ್ಬನ ಮಾಡ್ತಾ ಇರೋದು. ಸೊ ಅಮ್ಮನ ಮನೆಯಲ್ಲಿ ಏನೇನೆಲ್ಲ ಮಾಡಿದ್ವಿ, ಹೇಗೆ ಮಾಡಿದ್ವಿ ಅನ್ನುವಂಥದ್ದನ್ನು ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ.
ನಾವು ಯಾವುದೇ ಒಂದು ಹಬ್ಬನ ಮಾಡ್ತೀವಿ ಅಂತ ಅಂದರೆ ಬಾಗಿಲಿಗೆ ತೋರಣ ಮತ್ತು ಹೂವು ಇಲ್ಲ ಅಂತ ಅಂದರೆ ಆ ಸಂಭ್ರಮ ಅನ್ನೋದೇ ಕಾಣಿಸೋದಿಲ್ಲ. ಹಾಗೆಯೇ ಆ ಬಾಗಿಲಿಗೆ ಒಂದು ಲಕ್ಷಣ ಅನ್ನೋದಿರೋದಿಲ್ಲ. ಈ ರೀತಿ ಮಾವಿನ ತೋರಣ ಹಾಗೆಯೇ ಹೂವು ಎಲ್ಲ ಮುಡಿಸಿ ನೋಡ್ತಾ ಇದ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಬ್ಬದ ಕಳೆ ಎದ್ದು ಕಾಣಿಸ್ತಾ ಇರುತ್ತೆ. ಸೊ ಅಪ್ಪ ಸಂಜೆನೇ ಮಾವಿನ ತೋರಣ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಬೆಳಗ್ಗೆ ಎದ್ದ ತಕ್ಷಣ ಹಾಗೆಯೇ ಬಾಗಿಲಿಗೆ ಹಾಕಿದ್ದಾರೆ. ಇನ್ನು ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ಅಮ್ಮ ಬಾಗಿಲು ಪೂಜೆನ ಮಾಡ್ತಿದ್ದಾರೆ ಸ್ನಾನನ ಮಾಡಿಕೊಂಡು. ಸೊ ನಾನು ಕೂಡ ಬೇಗನೆ ಎದ್ದೆ ಇವತ್ತು. ಮಾಮೂಲಿ ಅಂತೆ ಲೇಟಾಗಿ ಎದ್ದೇಳ್ತಿದ್ದೆ, ಹಬ್ಬ ಅಲ್ವಾ, ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳಿ ನಾನು ಕೂಡ ಇವತ್ತು ಬೇಗನೆ ಎದ್ದಿದ್ದೀನಿ. ಕಾಫಿ ಮಾಡ್ಕೊಂಡು ಕುಡಿದು ನಾನು ಮನೇನ ಒರೆಸ್ತಾ ಇದ್ದೀನಿ. ಇವತ್ತು ಬೇಗ ತಿಂಡಿನ ಮಾಡ್ತಿಲ್ಲ, ಯಾರು ಕೂಡ ಕೆಲ್ಸಕ್ಕೆ ಹೋಗೋರು ಇರಲಿಲ್ಲ. ಸೊ ಹಾಗಾಗಿ ತಿಂಡಿನ ಲೇಟಾಗಿ ಮಾಡಿದ್ರೆ ಆಗುತ್ತೆ ಅಂತ ಕೆಲಸಗಳನ್ನ ಫಸ್ಟ್ ಮುಗಿಸ್ಕೊತಾ ಇದ್ದೀವಿ. ನಾನು ಮನೇನ ಒರೆಸ್ಕೊಂಬಂದೆ. ಅಮ್ಮ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟು ನೀರೆಲ್ಲ ಸೋರ್ಕೊಳ್ಳಿ ಅಂತ ಕಾಂಪೌಂಡ್ ಮೇಲೆ ಜೋಡಿಸಿದ್ದಾರೆ. ಹಾಗೆಯೇ ದೇವ್ರ ಪಾತ್ರೆಗಳನ್ನು ಕೂಡ ತೊಳೆದು ಜೋಡಿಸಿದ್ದಾರೆ.
ತಿಂಡಿ
ಉಪ್ಪಿಟ್ಟು ಬೇಡ, ಚಿತ್ರಾನ್ನ ಬೇಕು.
ಏನು ಬೇಕವ?
ರೈಸು ಅದ್ ಬೇಕು. ರೈಸು.
ರೈಸು ಇಲ್ಲ, ಇವತ್ತು ಉಪ್ಪಿಟ್ಟೆ ಮಾಡೋದು. ಅಜ್ಜಿ ಬಟ್ಟೆ ತೊಳಿತಿದ್ರಲ್ಲ, ಬಟ್ಟೆ ತೊಳಿಲ್ಲ, ಆಮೇಲೆ ತಿಂಡಿ ಮಾಡ್ತೀನಿ.
ಹಬ್ಬ ಮಾಡೋದು ಯಾರವ್ವ?
ಯಾರವ ಮಾಡೋದು ಹಬ್ಬವಾ?
ನೀನು ಕಣವ್ವ.
ನೀವೇನು ಮಾಡ್ತೀರವಾ?
ನೀರು ಬಿಟ್ಟಿದ್ರು ಅಂತ ಹೇಳಿ ನಮ್ಮಮ್ಮ ಬಟ್ಟೆ ಎಲ್ಲ ತೊಳಿತಾ ಇದ್ದಾರೆ. ಇನ್ನು ನನ್ನ ಮಗಳನ್ನ ಕರ್ಬೇವಿನ ಸೊಪ್ಪು ಇಸ್ಕೊಂಬ ಅಂತ ಅಂದರೆ ಇಸ್ಕೊಂಬಂದು ನನಗೆ ಉಪ್ಪಿಟ್ಟು ಬೇಡ, ರೈಸ್ ಬೇಕು, ಚಿತ್ರಾನ್ನ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಿದ್ದಾಳೆ. ಸೊ ಮನೇಲಿ ತಿಂಡಿನ ಅದು ಮಾಡಿದಾಗ ಇದು ಬೇಡ ಅಂತಾಳೆ, ಇದು ಮಾಡಿದಾಗ ಅದು ಬೇಡ ಅಂತ ಹೇಳ್ತಾಳೆ. ಸೊ ಅವಳ ಜೊತೆ ಸ್ವಲ್ಪ ಮಾತುಕತೆ ಎಲ್ಲ ಮುಗಿಸ್ಕೊಂಡು ನಾನಿಲ್ಲಿ ತಿಂಡಿನ ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಟೈಮ್ ನೋಡ್ತೀನಿ, ಆಲ್ರೆಡಿ 9:45 ಆಗೋಗಿತ್ತು. ನಮ್ಮಪ್ಪ ಇನ್ನೂ ತಿಂಡಿ ಮಾಡಿಲ್ವಾ ಅಂತ ರೇಗಾಡ್ತಾ ಇದ್ರು. ಸೊ ಬೇಗ ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಕಟ್ ಮಾಡ್ತಾಯಿದ್ರೆ ಆ ಈರುಳ್ಳಿ ಜೊತೆ ನನ್ನ ಬೆರಳು ಕೂಡ ಕಟ್ಟಾಗ್ಬಿಡ್ತು. ಅಂದರೆ ಸ್ವಲ್ಪ ಏಟಾಯಿತು. ಸೊ ಅದಕ್ಕೆ ಸ್ವಲ್ಪ ಅರಶಿನ ಮೆತ್ಕೊಂಡು ಮತ್ತೆ ನಾನಿಲ್ಲಿ ಕೆಲಸನ ಮಾಡ್ತಾಯಿದ್ದೀನಿ. ಇನ್ನು ನಮ್ಮಮ್ಮ ಪಾತ್ರೆ ಎಲ್ಲ ತೊಗೊಂಬರ್ತಾಯಿದ್ರು. ನನ್ನ ಮಗಳು ನಾನು ತಗೊಂಡು ಹೋಗ್ತೀನಿ ಅಂತ ಎತ್ಕೊಂಡ್ಬರ್ತಾ ಇದ್ದಾಳೆ. ಯಾರು ಏನು ಕೆಲಸ ಮಾಡ್ತಾ ಇರ್ತಾರೆ ಆ ಕೆಲಸನ ನಾನು ಮಾಡ್ತೀನಿ ಅಂತ ಹೋಗ್ತಾಳೆ. ಸೊ ನಾನು ಬೇರೆ ಲೇಟ್ ಆಯಿತು ಅಂತ ಅಂದಿದ್ದಕ್ಕೆ, ಓ ತೋರಿಸಿ ಅಮ್ಮ ಅಂತ ಆಶ್ಚರ್ಯದಿಂದ ಕೇಳ್ತಾ ಇದ್ದಾಳೆ. ಸೊ ಇವತ್ತು ಹಬ್ಬ ಆಗಿರೋದ್ರಿಂದ ಅವಳಿಗಂತೂ ಫುಲ್ ಖುಷಿಯೋ ಖುಷಿ. ನನಗೆ ಹೊಸ ಬಟ್ಟೆ ಹಾಕಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದಾಳೆ. ಫಸ್ಟ್ ಸ್ನಾನ ಮಾಡಿಸಿ ನಂಗೆ ಹೊಸ ಬಟ್ಟೆ ಹಾಕಿ ಅಂತ ಹಠ ಮಾಡ್ಕೊಂಡು ಕೂತ್ಕೊಂಡಿದ್ಲು. ಸೊ ತಿಂಡಿ ಎಲ್ಲ ತಿನ್ನಿಸಿ ಆಮೇಲೆ ಸ್ನಾನ ಮಾಡ್ಸೋಣ ಅಂತ ಹೇಳಿ ನಾನಿಲ್ಲಿ ಫಾಸ್ಟಾಗಿ ಉಪ್ಪಿಟ್ಟು ಮಾಡೋಣ ಅಂತ ರವೆನ ಹುರಿತಾ ಇದ್ದೀನಿ. ಇನ್ನು ಉಪ್ಪಿಟ್ಟು ಅಂತ ಬಂದರೆ ಬಿಸಿ ಬಿಸಿಯಲ್ಲಿ ತಿನ್ನೋದಕ್ಕೆ ಮಾತ್ರ ಚೆನ್ನಾಗಿರುತ್ತೆ. ಅದು ಬಿಸಿ ಆರ್ತು ಅಂತ ಅಂದರೆ ತಿನ್ನೋದಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲರೂ ಮನೇಲಿ ಇದ್ದಾರೆ ಅನ್ನೋಂಥ ಟೈಮಲ್ಲಿ ನಾನು ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮಾಡಿದ ತಕ್ಷಣ ಬಿಸಿ ಬಿಸಿ ದಿನ ಕೊಟ್ಟರೆ ಎಲ್ಲರೂ ತಿಂತಾರೆ, ಇಲ್ಲ ಅಂತಂದರೆ ಅದು ಹಾಗೇ ಉಳಿದ್ಬಿಡುತ್ತೆ. ಸೊ ಹಾಗಾಗಿ ಇವಾಗ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಅಂತ ಬಂದರೆ ಸಬ್ಸಿಗೆ ಸೊಪ್ಪು ಹಾಕಿ ಮಾಡ್ತೀವಲ್ಲ, ಆ ಉಪ್ಪಿಟ್ಟು ಅಂತೂ ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಜೊತೆಗೆ ಅವರೆಕಾಳು ಹಾಕಿ ಮಾಡ್ತೀವಲ್ಲ, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಅವರೆಕಾಳು ಇರಲಿಲ್ಲ, ಆದರೆ ಸಬ್ಸಿಗೆ ಸೊಪ್ಪಿತ್ತು. ಸೊ ಸಬ್ಸಿಗೆ ಸೊಪ್ಪನ್ನು ಹಾಕಿ ನಾನಿಲ್ಲಿ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ ಉಪ್ಪಿಟ್ಟನ್ನ. ತೀರಾ ಗಟ್ಟಿನೂ ಇಲ್ಲ, ತೀರಾ ತೆಳುನೂ ಇಲ್ಲ, ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಜೊತೆಗೆ ಒಂದು ಲೋಟ ಕಾಫಿನೂ ಕೂಡ ಮಾಡ್ಕೊಂಡಿದ್ದೀನಿ ನಾನು. ಅಪ್ಪನೂ ಕಾಫಿ ಬೇಕು ಅಂತಂದರು, ಸೊ ಅಪ್ಪನಿಗೂ ಕೂಡ ಕಾಫಿನ ಕೊಟ್ಟಿದ್ದೀನಿ. ಇನ್ನು ನನ್ನ ತಮ್ಮನಿಗೆ, ನಮ್ಮ ಅಪ್ಪನಿಗೆ, ಹಾಗೆಯೇ ನಮ್ಮಮ್ಮ ಎಲ್ಲರೂ ಕೂಡ ತಿಂಡಿನ ತಿಂತಾಯಿದ್ರು. ಸೊ ನಾನು ಕೂಡ ತಿಂಡಿನ ತಿಂದು ನನ್ನ ಮಗಳಿಗೆ ತಿಂಡಿನ ತಿನ್ನಿಸಿ ಅವಳಿಗೆ ಸ್ನಾನ ಮಾಡಿಸಿ ಅವಳಿಗೆ ಹೊಸ ಬಟ್ಟೆನ ಹಾಕಿ ಆಟ ಆಡ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಸೊ ಜೊತೆಗೆ ಸ್ವಲ್ಪ ಒಂದೆರಡು ಫೋಟೋ ಗೀಟೋ ಎಲ್ಲ ತೆಗೆಸ್ಕೊಂಡ್ಲು. ಆದರೆ ನಾರ್ಮಲಾಗಿ ನಾನು ಹೇಳ್ಕೊಟ್ಟಿರೋ ಥರ ತೆಗೆಸ್ಕೊಳ್ಳಿಲ್ಲ, ಅವಳಿಗೆ ಯಾವ ಥರ ಬೇಕೋ ಆ ಥರ ನಿಂತ್ಕೊತಾ ಇದ್ಲು. ಸೊ ಅದನ್ನೇ ಒಂದೆರಡು ಫೋಟೋನ ತೆಕ್ಕೊಂಡು ಇನ್ನು ನಮ್ಮಮ್ಮ ಬೆಳಗಿನ ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ರು. ಸೊ ಅವರು ಅಡುಗೆ ಕೆಲಸನ ಆಗಲೇ ಶುರು ಮಾಡ್ಕೊಂಡಿದ್ದಾರೆ. ಅಂದರೆ ನಮ್ಮ ಮನೆಗಳಲ್ಲಿ ಸ್ವೀಟ್ ಮಾಡೋದು ಅಂದರೆ ಮಟನ್ ಮಾಡೋದಿಲ್ಲ, ಅಂದರೆ ಪಲ್ಯಗಳು, ದೋಸೆ, ಚಿತ್ರಾನ್ನ, ಮೊಸರನ್ನ ಈ ರೀತಿ ಮಾಡುವಂಥದ್ದು. ಅಂದರೆ ಒಂದು 5-6 ಥರ ಈ ಥರ ಪಲ್ಯ ಎಲ್ಲ ಮಾಡಬೇಕಲ್ವ, ಸೊ ಟೈಮ್ ಆಗುತ್ತೆ ಅಂತೇಳಿ ಅಮ್ಮ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಅಂದರೆ ತರಕಾರಿ ಎಲ್ಲ ಎಸ್ತಾ ಇದ್ರು. ಸೊ ನಾನು ಅಷ್ಟರೊಳಗಡೆ ಪೂಜೆನ ಮಾಡೋಣ ಅಂತೇಳಿ ಬಂದಿದ್ದೀನಿ. ಸೊ ಅಮ್ಮ ಇದ್ದವರು ನಾನು ಅಡುಗೆಗೆಲ್ಲ ತರಕಾರಿ ಹೆಚ್ಚಿ ರೆಡಿ ಮಾಡ್ತೀನಿ, ನೀನು ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಡು ಅಂತ ಹೇಳಿದ್ರು. ಹಾಗಾಗಿ ನಾನಿಲ್ಲಿ ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ನನಗೆ ದೇವ್ರ ಪೂಜೆನ ಮಾಡೋದು ಅಂತಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನಿಲ್ಲಿ ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳೂ ಕೂಡ ಆಟ ಆಡ್ತಾ ಇದ್ದಳು. ನಮ್ಮಮ್ಮ ದೇವ್ರ ಪೂಜೆ ಮಾಡ್ತಾಯಿದೆ ಅಂತ ಹೇಳಿ ಅವಳು ಕೂಡ ಬಂದು ದೇವ್ರ ಪೂಜೆ ಮಾಡೋ ಹತ್ರ ಕೂತ್ಕೊಂಡು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಕೂತ್ಕೊಂಡು ಮಾಡ್ತಿದ್ದಾಳೆ. ಸೊ ಫೋಟೋ ಎಲ್ಲ ಎತ್ತಿಟ್ಕೊಂಡು ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ, ಗೋಡೆ ಎಲ್ಲನೂ ಕೂಡ. ಸೊ ಅದಾದಮೇಲೆ ದೇವ್ರ ಫೋಟೋ ಎಲ್ಲ ಒರೆಸಿ ಕುಂಕುಮ ಎಲ್ಲ ಇಟ್ಟು ಕೊನೆಗೆ ನಾನು ಹೂವು ಎಲ್ಲ ಮುಡಿಸ್ಕೊಂಡು ರೆಡಿ ಮಾಡಿದ್ದೀನಿ. ಇನ್ನು ಅಮ್ಮ ಮನೆಯಲ್ಲಿ 2 ಬಿಂದಿಗೆನ ಇಟ್ಟು ಪೂಜೆನ ಮಾಡ್ತಾರೆ, ಹಿತ್ತಾಳೆ ಬಿಂದಿಗೆನ. ಸೊ 2 ಬಿಂದಿಗೆಗೂ ಕೂಡ ಕುಂಕುಮ ಎಲ್ಲ ಹಚ್ಚಿ, ಇನ್ನು ಅಮ್ಮ ಇವತ್ತು ಗಣಪತಿನ ಇಟ್ಟು ಪೂಜೆನ ಮಾಡು ಅಂತ ಹೇಳಿದ್ರು. ಸೊ ಗಣಪತಿನೂ ಕೂಡ ಇಟ್ಟು ಪೂಜೆನ ಮಾಡ್ತಾ ಇದ್ದೀನಿ. ನನ್ನ ಮಗಳು ಯಾಕಮ್ಮ ಇವತ್ತು ಗಣಪತಿನ ಇಟ್ಟು ಪೂಜೆ ಮಾಡ್ತಿದ್ದೀರಾ ಅಂತ ಎಲ್ಲ ಕೇಳ್ತಾ ಇದ್ಲು. ಸೊ ಇವತ್ತು ಹಬ್ಬ ಅಲ್ಲ ಮಗಳೇ, ಹಾಗಾಗಿ ಆ ಗಣಪತಿನ ಇಟ್ಟು ಪೂಜೆನ ಮಾಡ್ತಿರೋ ಅಂಥದ್ದು ಅಂತ ಹೇಳಿ ಪೂಜೆನ ಮಾಡ್ತಾ ಇದ್ದೀನಿ.
ದೇವರು, ದೇವಸ್ಥಾನ, ಪೂಜೆ ಪುನಸ್ಕಾರ ಇದೆಲ್ಲ ಒಂದು ನಂಬಿಕೆ. ಸೊ ನಾವು ಮಾಡುವಂಥ ಕೆಲಸನೂ ಕೂಡ ಅಷ್ಟೇ, ಒಂದು ನಂಬಿಕೆ ಮೇಲೇ ನಾವು ಮಾಡುವಂಥದ್ದು. ಹೀಗೆ ಆಗುತ್ತೆ ಅಂತ ಮಾಡಲ್ಲ, ಆಗುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡು ನಾವು ಕೆಲಸನ ಮಾಡ್ತೀವಿ. ಸೊ ನಾನು ಕೂಡ ಅಷ್ಟೇ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನನ್ನ ಮಗಳು ಪೂಜೆ ಮಾಡ್ತೀನಿ ಅಂತ ಬಂದರು. ಅವ್ರ ಕೈಯಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸಿ ನಾನು ಅಡುಗೆ ಕೆಲಸಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳ ಕೈಲಿ ಪೂಜೆ ಎಲ್ಲ ಮಾಡಿಸಿ ಹೋಗ್ತಾ ಇದ್ದೀನಿ.
ಇನ್ನು ನಾನು ಪೂಜೆ ಎಲ್ಲ ಮುಗಿಸಿ ಬರೋ ಅಷ್ಟರೊಳಗಡೆ ಅಮ್ಮ ತರಕಾರಿ ಎಲ್ಲ ಕೊಯ್ದು ಎಲ್ಲದನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಬೇಯಿಸಿ ಇಟ್ಟಿದ್ದರು. ಸೊ ನಾನು ಅದನ್ನು ಇವಾಗ ಒಗ್ಗರಣೆ ಮಾಡೋದಕ್ಕೆ ಅಂತ ಎಲ್ಲ ಸೋರಿಸಿ ಎತ್ತಿಡ್ತಾ ಇದ್ದೀನಿ. ಏನಿಲ್ಲ ಅಂದ್ರೂ 5 ಥರದ ಪಲ್ಯಗಳನ್ನ ಮಾಡ್ತೀವಿ. ಸೋರೆಕಾಯಿ ಪಲ್ಯ ಸಪ್ರೇಟು, ಆಲೂಗೆಡ್ಡೆ ಪಲ್ಯ ಸಪ್ರೇಟು, ಇನ್ನು ಪಟ್ಲಕಾಯಿ ಪಲ್ಯ ಸಪ್ರೇಟು, ಮುಳುಗಾಯಿ ಮತ್ತು ಆಲೂಗೆಡ್ಡೆ ಅದು ಸಪ್ರೇಟು, ಇನ್ನು ಹಾಗಲಕಾಯಿ ಪಲ್ಯನೂ ಕೂಡ ಸಪ್ರೇಟು. ಇದಿಷ್ಟನ್ನು ಇದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ವಿಷಲ್ ಹೊಡಿಸ್ಕೊಂಡು ನಾನು ಸಪ್ರೇಟ್ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಕಡಲೆಕಾಳು ಎಲ್ಲದನ್ನು ಒಟ್ಟಿಗೆ ಹಾಕಿ ನಾನು ಒಂದು ಸಲ ಬೇಯಿಸ್ಕೊಂಡು ಬೆಂದಿರೋವಂಥ ಕಾಳನ್ನ ಸಪ್ರೇಟಾಗಿ ಯಾವ್ದ್ಯಾವುದಕ್ಕೆ ಎಷ್ಟೆಷ್ಟು ಬೇಕು ಅಂತ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಬೇಕಾಗಿರೋವಂಥದ್ದು ಒಗ್ಗರಣೆ ಮಾಡಬೇಕು, ಗೊಜ್ಜೆಲ್ಲ ಮಾಡೋ ಹಾಗಿಲ್ಲ, ಒಗ್ಗರಣೆನೇ ಮಾಡಬೇಕು. ಸೊ ಒಗ್ಗರಣೆಗೆ ಬೇಕಾಗಿರೋವಂಥದ್ದನ್ನೆಲ್ಲ ಅಮ್ಮ ಹೆಚ್ಚಿಟ್ಟಿದ್ರು. ಇನ್ನು ತೆಂಗಿನಕಾಯಿ ತುರಿನ ನೀನು ತುರ್ಕೊ ಅಂತ ಹೇಳಿದ್ರು. ಸೊ ತುರ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಇಸ್ಕೊಂಬಂದು ಒಗ್ಗರಣೆಗೆ ಇಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ.
ಇನ್ನು ಏನೇನೆಲ್ಲ ಮಾಡ್ತಾಯಿದ್ದೀವಿ ಅಂತ ಅಂದರೆ 5 ಥರದ ಪಲ್ಯ, ಇನ್ನು ಮೊಸರನ್ನ, ಚಿತ್ರಾನ್ನ, ಅನ್ನ ಸಾಂಬಾರು ಅಂದರೆ ತಿಳಿ ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಜೊತೆಗೆ ಸ್ವಲ್ಪ ಪಾಯಸ, ಹಾಗೆಯೇ ಬಜ್ಜಿ. ಇನ್ನು ಬೇರೆ ಎಣ್ಣೆ ತಿಂಡಿಗಳನ್ನೆಲ್ಲ ನಿನ್ನೆನೇ ಮಾಡಿ ಮುಗಿಸಿ ಆಗಿದೆ. ಇವಾಗ ನಾವಿಲ್ಲಿ ಬೇಯಿಸಿಟ್ಕೊಂಡಿರುವಂಥ ತರಕಾರಿಗಳನ್ನ ಅಂದರೆ ಸಪ್ರೇಟ್ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ನಾನಿಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟ್ ಇಲ್ಲಿ ಒಗ್ಗರಣೆ ಮಾಡ್ಕೊತಾ ಇರೋದು ಆಲೂಗೆಡ್ಡೆ, ಮುಳುಗಾಯಿ, ಕಡಲೆಕಾಳು ಇದಿಷ್ಟನ್ನು ಬೇಯಿಸಿಟ್ಕೊಂಡಿದ್ವಲ್ಲ, ಸೊ ಅದನ್ನು ನಾನಿಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟು ಸೋರೆಕಾಯಿ ಪಲ್ಯ, ಸೋರೆಕಾಯಿನೂ ಕೂಡ ಬೇಯಿಸಿ ಎತ್ತಿಟ್ಟಿದ್ರು ಅಮ್ಮ. ಸೊ ಅದನ್ನು ಕೂಡ ನಾನಿಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಜೊತೆಗೆ ಆಲೂಗೆಡ್ಡೆನೂ ಕೂಡ ಬೇಯಿಸಿ ಎತ್ತಿಟ್ಟಿದ್ರು. ಸೊ ಅದನ್ನು ಕೂಡ ನಾನಿಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಅದು, ಒಂದು ಕಡೆ ಇದನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಜಾಸ್ತಿ ಅಡುಗೆಗಳನ್ನ ಮಾಡುವಾಗ ಏನಾಯಿತು ಅಂತ ಅಂದರೆ ಎಲ್ಲದಕ್ಕೂ ಸಾಂಬಾರು ಸೊಪ್ಪು ಹಾಕೋದೇ ಮರ್ತ್ಬಿಟ್ಟಿದ್ದೀನಿ. ಕೊನೆ ಮತ್ತೆ ಫೈನಲಿ ಬಿಸಿ ಇತ್ತಲ್ಲ, ಬಿಸಿಯಲ್ಲಿ ಮೇಲೆ ಉದುರಿಸಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಸೊ ಏನು ತೊಂದರೆ ಇಲ್ಲ ಸಾಂಬಾರು ಸೊಪ್ಪು ಲಾಸ್ಟಲ್ಲಿ ಹಾಕೋದ್ರಿಂದ. ಇದೆಲ್ಲ ಆದಮೇಲೆ ನಾನು ಹಾಗಲಕಾಯಿ ಪಲ್ಯನ ಮಾಡ್ಕೊತಾ ಇದ್ದೀನಿ. ಸೊ ಹಾಗಲಕಾಯಿ ಪಲ್ಯಗೆ ಇದನ್ನು ಕೂಡ ಬೇಯಿಸ್ಕೊಂಡು ರಸನ ತೆಗೆದಿರ್ತೀವಿ, ಬಟ್ ಇದಕ್ಕೆ ಸ್ವಲ್ಪ ಹುಳಿನ ಹಾಕಿದ್ರೆ ಅಷ್ಟು ಕಹಿ ಅಂತ ಅನಿಸೋದಿಲ್ಲ, ರುಚಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಹುಳಿನ ಹಾಕಿ ನಾನಿಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗಲಕಾಯಿ ಪಲ್ಯ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈ ಅರ್ಧ ತಲೆನೋವು ಬರುತ್ತಲ್ವ, ಸೊ ಅದಕ್ಕೆ ಹಾಗಲಕಾಯಿ ಪಲ್ಯನ ತಿನ್ನೋದ್ರಿಂದ ಆದಷ್ಟು ಕಂಟ್ರೋಲ್ ಆಗುತ್ತೆ. ಸೊ ನಮ್ಮ ಮನೆಗಳಲ್ಲಿ ನಾನು ಹಾಗಲಕಾಯಿ ಪಲ್ಯನ ಮಾಡೋದು ತುಂಬ ಕಡಿಮೆ, ಯಾಕೆಂದರೆ ನಾನು ಒಬ್ಬಳೇ ತಿನ್ನೋದು, ನಮ್ಮ ಮನೆಯವ್ರು ತಿನ್ನೋದಿಲ್ಲ. ಸೊ ಇಲ್ಲಿ ಆದರೆ ಅಮ್ಮ ಅಪ್ಪ ಎಲ್ಲರೂ ಕೂಡ ತಿಂತಾರೆ. ಇಲ್ಲಿ ಆಲ್ಮೋಸ್ಟ್ ಮಾಡ್ತಾನೆ ಇರ್ತೀವಿ. ಇನ್ನು ಪಟ್ಲಕಾಯಿ ಪಲ್ಯನೂ ಕೂಡ ಅದೇ ರೀತಿ ಒಗ್ಗರಣೆನ ಮಾಡಿಕೊಂಡು, ಇನ್ನೂ ಟೈಮ್ ಆಗಿದೆ ಗೊತ್ತಾಗಲಿಲ್ಲ. ಸೊ ನಾನಿಲ್ಲಿ ಇವಾಗ ಬಜ್ಜಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ಕಡೆ ಚಿತ್ರಾನ್ನ, ಮೊಸರನ್ನ ಎಲ್ಲದನ್ನೂ ಕೂಡ ರೆಡಿ ಆಗಿದೆ.
ಇನ್ನು ಬಜ್ಜಿಗೆ ಅಂತ ಕಲಸಿಟ್ಟಿದೆ, ಇವಾಗ ಬಜ್ಜಿನ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟು ಮಾಡಿರೋಂಥ ಐಟಮ್ಗಳು: ಸೋರೆಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ, ಆಲೂಗೆಡ್ಡೆ ಪಲ್ಯ, ಇನ್ನು ಪಟ್ಲಕಾಯಿ ಪಲ್ಯ, ಇನ್ನು ಆಲೂಗೆಡ್ಡೆ ಮತ್ತು ಮುಳುಗಾಯಿ ಪಲ್ಯ, ಸ್ವಲ್ಪ ಪಾಯಸ, ಹಾಗೆಯೇ
ತಿಳಿ ಸಾಂಬಾರು, ಇವಾಗ ತರಕಾರಿ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ಲ ಅದರದ್ದೇ ಆದಂಥ ಒಂದು ತಿಳಿ ಸಾಂಬಾರನ್ನ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನು ಮೊಸರನ್ನ, ಚಿತ್ರಾನ್ನ, ಬಜ್ಜಿ, ಅಡುಗೆ ಎಲ್ಲ ರೆಡಿ ಆಗಿತ್ತು. ಸೊ ಇನ್ನು ದೋಸೆ ಒಂದು ಹಾಕಬೇಕಾಗಿತ್ತು. ಇನ್ನು ಅಪ್ಪ ಅಲ್ಲಿ ದೇವ್ರ ಪೂಜೆ ಎಲ್ಲ ರೆಡಿ ಮಾಡಿದ್ಮೇಲೆ ದೋಸೆನ ಹಾಕ್ಕೊಟ್ರೆ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಗೆಯೇ ಅಲ್ಲಿ ದೇವ್ರ ಪೂಜೆ ಮಾಡ್ತಿರೋಂಥದ್ದನ್ನು ನಾನು ವೀಡಿಯೋ ಮಾಡಿಕೊಂಡು ಹಾಗೆಯೇ ಹೇಗೆ ಮಾಡ್ತಾರೆ ಅನ್ನೋದನ್ನು ನಾನಲ್ಲಿ ನೋಡ್ತಾ ಇದ್ದೆ. ಸೊ ಫಸ್ಟು ತಂದಿರುವಂಥ ಪಂಚೆ, ಟವಲ್ ಅದನ್ನೆಲ್ಲ ಇಟ್ಟು, ಸೀರೆ ಎಲ್ಲ ಇಟ್ಟು ಫಸ್ಟ್ ಒಂದು ಸಲ ಪೂಜೆನ ಮಾಡಿ ಆಮೇಲೆ ಆ ಹಿರಿಯರಿಗೆ ಎಡೆನ ಇಕ್ಕೋದು. ಸೊ ನಾವು ಏನೇನೆಲ್ಲ ಮಾಡಿರ್ತೀವಿ ಎಲ್ಲದನ್ನು ಕೂಡ ಅಲ್ಲಿ ಎಡೆನ ಇಡಬೇಕಾಗುತ್ತೆ. ಅಡುಗೆ ಎಲ್ಲ ರೆಡಿ ಆಗಿತ್ತು, ಇನ್ನು ದೋಸೆನ ಮಾತ್ರ ಹಾಕಬೇಕಿತ್ತು. ಸೊ ಎಡೆ ಇಡೋ ಅಂಥ ಟೈಮಲ್ಲಿ ದೋಸೆನ ಹಾಕೋಣ ಅಂತ ಹಾಗೆ ಬಿಟ್ಟಿದ್ದೆ. ಸೊ ಇವಾಗ ಫೈನಲಿ ದೋಸೆ ಎಲ್ಲ ಹಾಕಿದ್ದೀನಿ, ಹಾಕ್ಕೊಟ್ಟಿದ್ದೀನಿ. ಅಂದರೆ ಇವಾಗ ಒಂದು ಎಡೆಗೆ ಎರಡೆರಡು ದೋಸೆ ಅನ್ನೋ ಹಂಗೆ 6 ದೋಸೆ ಹಾಕಬೇಕಿತ್ತು. ಸೊ ದೋಸೆ ಎಲ್ಲ ಹಾಕ್ಕೊಟ್ಟೆ. ಅಪ್ಪ ಎಲ್ಲದನ್ನು ಕೂಡ ಎಡೆಗೆ ಇಟ್ಟು ಪೂಜೆನ ಮಾಡ್ತಾಯಿದ್ದಾರೆ. ನಾವು ಏನೇನೆಲ್ಲ ಅಡುಗೆನ ಮಾಡಿರ್ತೀವಿ ಸೊ ಅದಷ್ಟನ್ನು ಇಟ್ಟು ಪೂಜೆನ ಮಾಡಬೇಕು. ಸೊ ಹಿಂದಿನಿಂದನೂ ಇದೇ ಥರ ಮಾಡ್ಕೊಂಬಂದಿರೋದು. ಸೊ ಇವಾಗ್ಲೂ ಕೂಡ ಇದೇ ಥರ ಮಾಡ್ತಾಯಿದ್ದಾರೆ. ಸೊ ಇನ್ನು ಅಪ್ಪ ಪೂಜೆ ಎಲ್ಲ ಮಾಡಿದ್ರು, ಅಮ್ಮ ಪೂಜೆ ಮಾಡ್ತಾಯಿದ್ರು. ನನ್ನ ಮಗಳು ನೋಡಿ ಇಲ್ಲಿ ಯಾವ ಥರ ಆಡ್ತಾ ಇದ್ದಾಳೆ ಅಂತ. ಸೊ ಅಡ್ಡಡ್ಡ ಉದ್ದುದ ಮಲ್ಕೊಂಡು ನಮಸ್ಕಾರ ಮಾಡ್ತಾ ಇದ್ದಾಳೆ. ಇನ್ನು ಅಪ್ಪ ಅಮ್ಮ ಇಬ್ಬರು ಒಟ್ಟಿಗೆನೇ ಕೂಡ ಪೂಜೆ ಮಾಡ್ತಾಯಿದ್ರು. ಸೊ ಇನ್ನು ನನ್ನ ತಮ್ಮನೂ ಕೂಡ ಪೂಜೆ ಮಾಡ್ದ. ಇನ್ನು ನಮ್ಮ ಮನೆಯವರು ಇರಲಿಲ್ಲ, ನನ್ನ ತಂಗಿ ಮನೆಗೆ ಹಬ್ಬಕ್ಕೆ ಅಂತ ಹೋಗಿದ್ರು. ಸೊ ನಾನು ಒಬ್ಬಳೇ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗಳನ್ನ ಬನ್ನಿ ಪೂಜೆ ಮಾಡೋಣ ಅಂತ ಕರೆದೆ. ಸೊ ನಂದಾಯಿತು ಅಂತ ಹೇಳ್ಬಿಟ್ಟು ಹಾಗೇನೆ ನಮಸ್ಕಾರ ಮಾಡ್ಕೊತಾ ಇದ್ದಾರೆ. ಸೊ ಇನ್ನು ಬನ್ನಿ ಪೂಜೆನ ಮಾಡೋಣ ಅಂತ ಉದ್ಗಡ್ಡಿ ಕೊಡೋದಕ್ಕೆ ಹೋಗೋದಕ್ಕೆ ನನಗಿಲ್ಲ, ನಾನು ಮಾಡಲ್ಲ ಅಂತ ಹೇಳ್ಬಿಟ್ಟು ಆಚೆ ಹೋಗ್ತಿದ್ದಾಳೆ. ನಾನು ಆಗಲೇ ಮಾಡಿದೆ ಅಂತ ಹೇಳಿ ಜೊತೆಗೆ ನಿಂತ್ಕೊಂಡು ನೋಡ್ತಿದ್ದಾಳೆ, ಡ್ಯಾನ್ಸ್ ಮಾಡ್ತಿದ್ದಾಳೆ. ಅವಳಿಗೆ ಗೊತ್ತಿಲ್ಲ, ಅವಳಿಗೆ ಏನೋ ಒಂದು ಖುಷಿ, ಅವಳಿಗೆ ಹೊಸ ಬಟ್ಟೆ ಹಾಕ್ಕೊಂಡಿದ್ದೀನಿ ಅನ್ನೋದು ಒಂದು ಖುಷಿ ಆದರೆ ಮನೇಲಿ ಈ ಥರ ಎಲ್ಲ ಮಾಡ್ತಿದ್ದಾರೆ ಅನ್ನೋದು ಇನ್ನೊಂದು ಖುಷಿ ಅವ್ರಿಗೆ. ಇನ್ನು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಚಿಕ್ಕಪ್ಪ ಮನೇಲಿ ಕರೆದಿದ್ರು. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಪೂಜೆನ ಮಾಡ್ತಾ ಇದ್ದೀನಿ. ಸೊ ಇನ್ನು ಪೂಜೆ ಎಲ್ಲ ಈ ರೀತಿ ಮಾಡಿ ಆದಮೇಲೆ ಎಲ್ಲರೂ ಕೂಡ ಆಚೆ ಹೋಗಿ ನಿಂತ್ಕೊಬೇಕು. ಅದು ಹಿಂದಿನಿಂದ ಮಾಡಿರೋಂತಹ ಪದ್ಧತಿ. ಸೊ ಇವಾಗ್ಲೂ ಕೂಡ ಅಷ್ಟೇ, ಎಡೆ ಎಲ್ಲ ಇಕ್ಕಿ ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಕೂಡ ಆಚೆ ಬಂದಿದ್ವಿ. ಸೊ ಹಾಗೆ ನಮ್ಮ ಫ್ಯಾಮಿಲಿದೊಂದು ಫೋಟೋ ಹಾಗೆಯೇ ವೀಡಿಯೋನು ಕೂಡ ತೊಗೊಂಡ್ವಿ. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮನ ಮಗಳು, ಅವ್ರ ಹಸ್ಬೆಂಡ್ ಮತ್ತು ಅವ್ರ ಮಕ್ಕಳು ಬಂದರು. ಇನ್ನು ಅವರು ಇವಾಗ ಎಕ್ಸಾಮ್ ಟೈಮು ಮಕ್ಳುಗಳಿಗೆ, ಸೊ ಉಳ್ಕೊಳ್ಳೋದಿಲ್ಲ, ಹೋಗ್ತೀವಿ ಅಂತ ಹೇಳಿದ್ರು. ಊಟ ಎಲ್ಲ ಮಾಡಲಿಲ್ಲ, ಸ್ವಲ್ಪ ಹಣ್ಣೆಲ್ಲ ತಿಂದು ಹೊರಟರು. ಅವ್ರಿಗೆ ಬಾಯ್ ಮಾಡಿ ಹಾಗೆಯೇ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗಿ ನಾನು ಒಂದು ದೋಸೆನ ತಿಂದು ನನ್ನ ತಂಗಿಯವರು ಹೊರಟರು. ಸೊ ಅಲ್ಲೇ ಇದ್ದು ಅವ್ರನ್ನ ಕಳಿಸಿ ಆಮೇಲೆ ನಮ್ಮ ಮನೆಗೆ ಬಂದಿದ್ದಾಯಿತು. ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.